ಆದ್ರೆ ಇಡೀ ದೇಶದಲ್ಲಿರುವಂತಹ ಎಲ್ಲಾ ಎಂಪಿಗಳು, 500 ಚಿಲ್ಲರೆ ಇರುವಂತಹ ಎಂಪಿಗಳನ್ನ ನಾವು ಎಷ್ಟು ಸಾರಿ ನೋಡಿದ್ವಿ ಅಂತ ನಿಮಗೆಲ್ಲ ಗೊತ್ತಿದೆ. ನಮ್ಮ ನಮ್ಮ ರಾಜ್ಯದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ನೀವು 10 ಸಾರಿ ನೋಡಿದ್ರೆ, 20 ಸಾರಿ ನೋಡಿ, ಎಲ್ಲಾ ಸರಿ ನೋಡಿದಿರ. ನೋಡಿದ್ರೆ ನಮ್ಮ ಎಂಪಿಗಳಿಗೆ ಅದೇನೋ ಅವರಿಗೆ ಮಾತಾಡಕ್ ಬರಲ್ವೋ, ಅಥವಾ ಎಲೆಕ್ಷನ್ ಬಂದಾಗ ಮಾತಾಡಕ್ ಮಾತ್ರ ಬರುತ್ತೆ ಅನ್ಸುತ್ತೆ. ಬಾಕಿ ಟೈಮಲ್ಲಿ ಅವರು ಏನಂತಾರೆ, ಮೂಕರು. ಅವರಿಗೆ ಬಾಯನ್ನ ಪಾರ್ಲಿಮೆಂಟ್ ಅಲ್ಲಿ ಹಿಂಗೆ ತೆಗೆಯೋದಕ್ಕೆ ಅವ್ರಿಗೆ ಅವಕಾಶನೇ ಇಲ್ಲ ಅಂತ ಕಾಣಿಸ್ತಾ ಇದೆ. ಇದನ್ನ ನಾವು ಖಂಡಿಸ್ತೀವಿ. ಈ ಸರಿ ನಮ್ಮ ಗೌಡ್ರು ಹೇಳ್ದಾಗೆ ಜುಲೈ ಇರುವಂತಹ ಪಾರ್ಲಿಮೆಂಟ್ ಸೆಷನ್ ಅಲ್ಲಿ, ಮುಂಗಾರು ಸೆಷನ್ ಅಲ್ಲಿ ಅವರು ಮಾತಾಡದೆ ಹೋದ್ರೆ ಏನ್ ಮಾಡ್ಬೇಕು ಅಂತ ನಾವು ತೀರ್ಮಾನ ಮಾಡೋಣ. ಅದರೊಳಗೆ ನಾವು ಒಂದ್ಸರಿ ಸಾಧ್ಯವಾದರೆ ಎಲ್ಲಾ ಜಿಲ್ಲೆಯ ನಾವು ನಾಯಕರಲ್ಲಿ ಕೇಳ್ಕೊಳ್ಳೋದಿಷ್ಟೇನೆ, ಒಂದು ಸಾರಿ ಮನವಿಯನ್ನು ಕೊಡಿ, ಗೌರವಪೂರ್ವಕವಾಗಿ, ಯಾವ ವಿಧವಾದ ಗಲಾಟೆ ಮಾಡಿದಾಗೆ. ದಯವಿಟ್ಟು ನಾವು ನಿಮ್ಮ ವೋಟರ್ಸು, ನಾವು ನಿಮಗೆ ಓಟ್ ಹಾಕಿದೀವಿ, ನೀವು ಹಾಕಿದಿರೋ ಬಿಟ್ಟಿರೋ ಗೊತ್ತಿಲ್ಲ, ಯಾವ ಪಾರ್ಟಿ ಗೊತ್ತಿಲ್ಲ, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಅಥವಾ ಇಂಡಿಪೆಂಡೆಂಟ್ ಯಾರು ಇರ್ಲಿ, ಎಲ್ಲ ಎಂಪಿಗಳಿಗೆ ಒಂದು ಗೌರವಪೂರ್ವಕವಾಗಿ ಮನವಿ ಕೊಟ್ಟು, ನಾವು ಬಡ ಕಾರ್ಮಿಕರು, ಸೀನಿಯರ್ ಸಿಟಿಸನ್ಸ್, ನಮಗೆಲ್ಲ 60 ವರ್ಷ, 70 ವರ್ಷ, 80 ವರ್ಷ ಆಗಿದೆ. ನಾವು ಯಾವಾಗ ಸಾಯ್ತೀವಿ ನಮಗೆ ಗೊತ್ತಿಲ್ಲ. ಯಾಕೆ ಸಾಯ್ತೀವಿ ಅಂದ್ರೆ ನಮಗೆ ಬೇಕಾಗುವಂತ ಆಹಾರದ ಕೊರತೆ ಇದೆ, ಮತ್ತೆ ನಮಗೆ ತಗೊಳ್ಳುವಂತ ನಮ್ಮ ಕಾಯಿಲೆಗಳಿಗೆ ಔಷಧಿಗಳು ತಗೊಳ್ಳುವಂತ ಶಕ್ತಿ ನಮ್ಮಲ್ಲಿಲ್ಲ. ಆದ್ರೆ ನಾವು ಸಾಯ್ತಾ ಇದೀವಿ. ನಮ್ಮ ಭಾರತ ದೇಶದಲ್ಲಿರುವಂತಹ 68 ಲಕ್ಷ EPS ಪೆನ್ಷನ್ದಾರರಲ್ಲಿ ನಾವು ಸರಾಸರಿ ವರ್ಷದಲ್ಲಿ 10% ನಮ್ಮ ಅವ್ರ ಜೀವ ಹೋಗ್ತಾ ಇದೆ. ಏನಕ್ಕೆ ಹೋಗ್ತಾ ಇದೆ ಅಂದ್ರೆ ಈ ಮೆಡಿಕಲ್ ಪ್ರಾಬ್ಲಮ್ ಇಂದ, ಮತ್ತೆ ಒಳ್ಳೆ ವ್ಯವಸ್ಥೆ ಇಲ್ಲ, ಇದರಿಂದ ನಾವೆಲ್ಲ ಸಾಯ್ತಾ ಇದೀವಿ, ಹಿಂಗೆ ಕ್ಷೀಣಿಸ್ತಾ ಇದೆ. ಇವರಲ್ಲಿ ಒಂದು ಮನವಿ ಇಷ್ಟೇನೆ, ನಮ್ಮ ಜೀವಂತ ಇರೋದ್ರಲ್ಲಿ ಏನು ನಾವೆಲ್ಲ ಇನ್ನೆಷ್ಟು ವರ್ಷ ಇರ್ತೀವಿ, ಒಂದು 10 ವರ್ಷ ಇದ್ರೆ ಹೆಚ್ಚು ನಾವು. ಅಂದ್ರೆ ಎಲ್ಲರಿಗೂ ಭಗವಂತ ಜಾಸ್ತಿ ವಯಸ್ಸನ್ನು ಕೊಡ್ಲಿ. ನಾನು ಆವರೇಜ್ ಹೇಳೋದು ಎಲ್ಲ ಒಂದು 10 ವರ್ಷ 15 ವರ್ಷ ಇದ್ದ ಹೆಚ್ಚು. ಅಷ್ಟರೊಳಗೆ ನೀವು ನಮಗೆ ಬರಬೇಕಾಗುವಂತಹ ಏನಿದೆ EPS pension 7,500 ರೂಪಾಯಿನ ನಮ್ಮ ಖಾತೆಗೆ ಹಾಕೋದಕ್ಕೆ ವ್ಯವಸ್ಥೆ ಮಾಡಿ, ಈ ನಿಟ್ಟಿನಲ್ಲಿ ನೀವು ಕಾರ್ಯಪ್ರವೃತ್ತರಾಗಿ ಅಂತ ನಾವು EPS commission ಡೆಲ್ಲಿಲೂ ಸಹ ಕೇಳಿದೀವಿ, ಅವ್ರಿಗೆಲ್ಲ ಹೇಳಿದೀವಿ. ಮತ್ತೆ ಈ ಸಾರಿ ನಮ್ಮ ಬೇಡಿಕೆ ಇಷ್ಟೇನೆ, ನಮ್ಮ ನ್ಯಾಷನಲ್ ಲೀಡರ್ಸ್ ಹೋಗಿರಲ್ಲ ಬೇಡಿಕೆ ಏನಪ್ಪಾ ಅಂದ್ರೆ ಎರಡೇ ಬೇಡಿಕೆ, EPS pension ನಮಗೆ ಎಷ್ಟು ಕೊಡ್ತೀರಾ, ಯಾವಾಗ ಕೊಡ್ತೀರಾ, ಇವೆರಡೇ ಪ್ರಶ್ನೆ, ಬೇರೆ ಏನಿಲ್ಲ. ನೀವು ಕೊಡಿ ಪಡಿ ಅಂತಿಲ್ಲ, ಯಾವಾಗ ಕೊಡ್ತೀರಾ, ಎಷ್ಟು ಕೊಡ್ತೀರಾ, ಈ ಎರಡು ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಿದೀವಿ. ಈ ನಿಟ್ಟಿನಲ್ಲಿ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿಗಳನ್ನ ಹಿಡಿದು, ಲೇಬರ್ ಮಿನಿಸ್ಟರ್ ಹಿಡಿದು, ಫೈನಾನ್ಸ್ ಮಿನಿಸ್ಟರ್ ಹಿಡಿದು, EPS commissioner Krishnamurthy ಅವರಿಗೂ ಸಹ ನಾವು ಒತ್ತಡವನ್ನ ಎಲ್ಲಾ ರೀತಿಯಲ್ಲಿ, ಎಲ್ಲಾ ರೀತಿ ಏನೇನು ಸಾಧ್ಯವೇ, ಮತ್ತೆ ನಿಮಗೆ ಏನಾರು ಬೇರೆ ಇದ್ರೆ ನಿಮ್ಮ ಹತ್ರ ಏನಾರು ಯಾರು ಇದ್ರೆ ಅವ್ರಿಗೂ ಸಹ ಹೇಳಿ, ಅವ್ರಿಗೆ ಹೇಳೋದಕ್ಕೆ ಪ್ರಯತ್ನ ಪಡೋಣ. ನಮ್ಮ ರಾಜ್ಯದಲ್ಲಿ ಏಕೈಕ ಏಕೈಕ MP ನಮ್ಮ ಪರವಾಗಿ ಧ್ವನಿ ಎತ್ತಿದರು ಅಂದ್ರೆ ಬಸವರಾಜ್ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿಗಳು. ಪರವಾಗಿ ಪಾರ್ಲಿಮೆಂಟ್ ಅಲ್ಲಿ ಯಾಕೆ ಅವರು ಲೇಬರ್ ನಮ್ಮ ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರನ್ನು ಮಾಡಿದ್ದಾರೆ. ಅಲ್ಲಿ ಅವರು ಒಂದು ಒಳ್ಳೆ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ ಇರುವಂತ ಹಣದ ಏನಿದೆ, ಎಷ್ಟಿದೆ ಹಣ, ನೀವೇನ್ ಕೊಡ್ಬೋದು, ಅವ್ರಿಗೆ ಇಷ್ಟನ್ನು ಕೊಡಿ. ಅವರ ಜೀವನಕ್ಕೆ ಮಾಗುವಂತಹ ಕನಿಷ್ಠ ಬೇಡಿಕೆಯನ್ನ ನೀವು ಈಡೇರಿಸದೆ ಹೋದ್ರೆ ನಾವು ಯಾಕೆ ಇಲ್ಲಿ ನಾವು ಎಂಪಿಗಳಾಗಿರ್ಬೇಕು, ನಾವು ಮಂತ್ರಿಗಳಾಗಿರ್ಬೇಕು, ಯಾಕೆ ಪ್ರಧಾನಮಂತ್ರಿ ಆಗಿರ್ಬೇಕು? ಈ ನಿಟ್ಟಿನಲ್ಲಿ ನಾವುಗಳ ಕಾರ್ಯಪ್ರವೃತ್ತನಾಗೋಣ. ನಮ್ದು ಒಂದೇ ಕ್ವಶನ್ ನಮ್ಮ ಎಲ್ಲ ಎಂಪಿಗಳಿಗೆ, ನಾವು ಸಹ ನಿಮ್ಮ ವೋಟರ್ಸು, ನಿಮಗೆ ವೋಟ್ ಹಾಕಿದೀವಿ. ನಮ್ಮ ಏನಿದೆ ಕರ್ನಾಟಕದಲ್ಲಿರುವಂತಹ 6.5 ಲಕ್ಷ ಜನ EPS ಪೆನ್ಷನ್ದಾರರು ನಿಮ್ಮ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಗೆನೆಸ್ಟ್ ಆದ್ರೆ 6.5 ಲಕ್ಷ ಇಂಟು ನಾಲ್ಕು, ಅವ್ರ ಹೆಂಡತಿ ಎರಡಾಯ್ತು, ಇಬ್ರು ಮಕ್ಕಳು, ಅವ್ರ ಸೊಸೆ, ಮೊಮ್ಮಕ್ಕಳು, ಇವರೆಲ್ಲ ಹಾಕಿದ್ರೆ ನಾವು ಜಾಸ್ತಿ ಆಗ್ತೀವಿ. 6 ಲಕ್ಷ ಇರೋ 30 ಲಕ್ಷ ಆಗ್ತೀವಿ. ಇದನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನೀವೇನಾದ್ರು ಈ ತರ ನಮಗೆ ಬೇಡಿಕೆ ಈಡೇರಿಸದೆ ಹೋದ್ರೆ ನಾವು ನಿಮ್ಮ ಎಗೆನೆಸ್ಟ್ ಆಗಿ ಕೆಲಸ ಮಾಡ್ತೀವಿ, ಅಥವಾ ನಾವೇ ಯಾರೊಬ್ರು ಕ್ಯಾಂಡಿಡೇಟ್ ಆಗ್ತೀವಿ ಅನ್ನೋ ವಿಚಾರಕ್ಕವರೆಗೂ ಬರೋಣ. ಏನ್ ತೊಂದರೆ ಏನಿಲ್ಲ, ನಮ್ಮ ಶಕ್ತಿನ ನಾವು ತೋರ್ಸೋಣ. ಇಲ್ಲಿ ಯಾರ ಬೆಂಗಳೂರಲ್ಲಿ ನಮ್ಮ ತೇಜಸ್ವಿನಿ ಸೂರ್ಯ ಎದುರಿಗೆ ನಿಂತ್ಕೊಳ್ಳೋಣ, ಯಾರು ನಮ್ಮ ನಂಜುಂಡೇಗೌಡರು ನಿಲ್ಸೋಣ. ನಾವು 1 ಲಕ್ಷ ಓಟ್ ತಗೋಣ, ತೊಂದರೆ ಇಲ್ಲ. ನಾವು ಗೆಲ್ಲೋದಕ್ಕೇನು ಬೇಡ, ಸೋಲ್ಸೋದಕ್ಕೆ ಪ್ರಯತ್ನ ಪಡೋಣ. ಸೋಲ್ಸೋದಕ್ಕೆ ಪ್ರಯತ್ನವನ್ನು ನಾವು ಪಟ್ಟು ಸೋಲಿಸ್ತೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. 28 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲರೂ ಒಂದೊಂದು ಲಕ್ಷ ಓಟನ್ನು ತಗೊಂಡ್ರೆ ನಮ್ಮ ಪೆನ್ಷನ್ದಾರರು ಖಂಡಿತ ಅವ್ರನ್ನ ಸೋಲಿಸ್ಬೋದು. ಸೋಲ್ಸಿ ಅವ್ರಿಗೆ ಒಂದ್ಸತಿ ಮನ್ದಟ್ ಮಾಡೋಣ. ಏನ್ರಪ್ಪ ನಮಗೆ ಬಾಯಿ ತೆಗಿಲಿಲ್ಲ, ನಮ್ಮನ್ನ ಆರಿಸ್ ಕಳಿಸಿ, ನಾವು ಪಾರ್ಲಿಮೆಂಟ್ ಅಲ್ಲಿ ನಾವು ಮಾತಾಡ್ತೀವಿ. ನಿಮಗೆ ಮಾತಾಡೋ ಯೋಗ್ಯತೆ ಇಲ್ಲದೆ ಹೋದ್ರೆ ನಾವು ಮಾತಾಡ್ತೀವಿ. ಇದನ್ನ ಈ ನಿಟ್ಟಿನಲ್ಲಿ ಅವ್ರಿಗೆ ಗೌರವಪೂರ್ವಕವಾಗಿ, ನಮ್ರರಾಗಿ, ವಿನಯಪೂರ್ವಕವಾಗಿ ನಾವು ಅವ್ರಿಗೆ ತಿಳಿಸೋಣ. ಇದು ಇಷ್ಟು ನಮ್ಮ ಮನವಿ.